ನಮಸ್ಕಾರ ರೀ ಎಲ್ಲಾ ದೊಡ್ಡ ಮಂದಿಗೆ, ಎಲ್ಲಾ ಅಂಕಲ್ ಮಕ್ಕಳಿಗೆ. ಇವತ್ತೊಂದು ಸುದ್ದಿ ಐತ್ ನೋಡ್ರಿ. ಯಾಕಂದ್ರ ಇವತ್ತ ಮುಂಬೈ ಮತ್ತ ಚೆನ್ನೈ ಮ್ಯಾಚ್ ಐತಿ. ತೋರ್ಸ್ರಿ ನಿಮ್ದರ ನೋಡಮ್, ಯಾವ್ದ್ ಗೆಲ್ಲುತ್ತಾ ಯಾವ್ದ್ ಬಿಡುತ್ತಾ. ಇಷ್ಟು ದಿವ್ಸ ಬರೀ ಹಾರ್ಯಾಡೋದ ಹಾರ್ಯಾಡೋದು, ಆರ್ ಸಿ ಬಿ ಸೋಲುತ್ತಾ, ಒಂದು ಕಪ್ ಗೆದ್ದಿಲ್ಲ. ಈಗ ಇದು ಕಪ್ ಕಪ್ ಗೆದ್ದಾರಲ್ಲ ಐದೈದು ತೊಂದ್ ಕುಂಡ್ಯಾಗ ಇಟ್ಕೋರಿ. ಐದೈದು ಕಪ್ ಯಾರು ಗೆದ್ದಿರಲ್ಲ ತೊಂದ್ ಕುಂಡ್ಯಾಗ ಇಟ್ಕೋರಿ. ಯಾಕಪ್ಪ ಅಂದ್ರ ಇಬ್ರು ಕಪ್ ಗೆದ್ದವ್ರು ಆಡಾಕತ್ತಿರಲ್ಲ, ಯಾರ್ದು ರಿಯಲ್ ಆಗಿ ಗೆಲ್ತಾರ ಯಾರು ಸೋಲ್ತಾರ ಗೊತ್ತಾಗತ್ತ. ಆರ್ ಸಿ ಬಿ ಅಭಿಮಾನಿಗಳಿಗೆ ಇನ್ನೊಂದ್ ಸುದ್ದಿ ಏನ್ ಹೇಳ್ಬೇಕಪ್ಪ ಅಂದ್ರ, ಧೋನಿ ಇದೊಂದು ಲಾಸ್ಟ್ ಸೀಸನ್ ಆಡೋದು, ವಯಸ್ಸಾಗೋಗ್ಯಾವ, ಏನ್ ಆಡ್ತಾನವ ಇನ್ನು ಮುಂದ. ಪಕ್ಕ ಕಪ್ ನಮ್ದ. ಮೂರನೇ ಮ್ಯಾಚ್ ಇವತ್ತೈತಿ ಸಾಯಂಕಾಲ ಏಳುವರೆಗೆ ಚೆನ್ನೈದಾಗ ಐತಿ. ಚೆನ್ನೈದಾಗಿದ್ದು ಚೆನ್ನೈದಾಗ ಸೋಲ್ತಾರ ಇವ್ರು, ಗೊತ್ತೈತಿ ನನಗ. ಮುಂಬೈದವ್ರು ಚಲೋ ಚಲೋ ಪ್ಲೇಯರ್ ಅದಾವು, ಮಸ್ತ್ ಬ್ಯಾಟಿಂಗ್ ಆಡ್ತಾರ. ಬಾಲಿಂಗ್ ಲೈನ್ ಅಪ್ ಅಂಕರ್ ಕೇಳ್ಬಿಟ್ರ ಅಂಜೇ ಬಿಡ್ತೀರಿ ನೀವು. ಟ್ರೆಂಟ್ ಬೋಲ್ಟ್ ಮಾತ್ರ ಯಾರ್ಕ ಒಗಿತಾನ? ಬೂಮ್ರಾ ಅದನ್ರಿ ಅದ್ರಾಗ. ಬೂಮ್ರಾ ಹೆಂಗ್ ಬಾಲಿಂಗ್ ಹಾಕ್ತಾನ ಅಂತ ಎಲ್ಲಾರು ನೋಡೇ ಬಿಟ್ರಿ. ಒಬ್ಬೊಬ್ರು ಕಾಲ್ ಕಾಲಿಗೆ ಒಗಿತಾನವ. ಇನ್ನೊಂದ್ ಎರಡು ಚಲೋ ಚಲೋ ಬಾಲರ್ ಅದಾವ. ಬ್ಯಾಟ್ಸ್ಮನ್ ಮಾತ್ರ ಲೆಕ್ಕಿಲ್ಲ, ತಿಂಡಿ ಗೆದ್ದ ಬ್ಯಾಟ್ಸ್ಮನ್ ಅದಾವ. ಅಂಕಲ್ ಈ ವಯ- ವಯಸ್ಸಾದವ್ರನ್ನೆಲ್ಲ ಹೊರಗ ಇಡೋದು ಇನ್ ಮುಂದ. ವಯಸ್ಸಾದವ್ರನ್ನೆಲ್ಲ ಚೆನ್ನೈದವ್ರನ್ನ ಮನಿಗ್ ಕಳಿಸ್ಬಿಡುದು. ಯಾ ಅಶ್ವಿನ್ ಬಂದ್ರು ಆಗಲ್ಲ ಈ ಸತಿ, ರವೀಂದ್ರ ಜಡೇಜಾ ಬಂದ್ರು ಆಗಲ್ಲ, ಧೋನಿ ಬಂದ್ರ ಮೊದ್ಲ ಆಗಲ್ಲ. ಯಾಕಪ್ಪ ಅಂತಂದ್ರ ವಯಸ್ಸಾಗ್ಯಾವ್ರಿ, ಏನ್ ಮಾಡ್ತಾನ ಆಡಿ ಆಡಿ. ಹಾ ಇನ್ನ ರೋಹಿತ್ ಶರ್ಮಾ ನಮಗ ವಿರಾಟ್ ಕೊಹ್ಲಿ ಮಗ ಬಂದ್ ಆಡೋ ಹೊತ್ನ್ಯಾಗನು ಆಡ್ತಾನ ನೋಡ್ರಿ ಇವ. ಎಲ್ಲಾ ಮೀಮ್ಸ್ ನೋಡಿರ್ಬೇಕ್ ನೀವು. ಏನಾರ ಆಗ್ಲಿ, ಇವತ್ತು ಮಾತ್ರ ತಿಂಡಿ ಮ್ಯಾಚ್ ಇದು, ಸ್ವಲ್ಪ ತಿಂಡಿ ಮ್ಯಾಚ್. ಮುಂಬೈ ಮತ್ತ ಚೆನ್ನೈ ಅಂದ್ರ ಸ್ವಲ್ಪ ತಿಂಡಿ ಮ್ಯಾಚ್ ಇರ್ತ. ನೋಡ್ರಿ ಹೆಂಗಾಗತ್ತ ಏನು ಮ್ಯಾಚ್ ಎಲ್ಲ ನೋಡ್ರಿ ಒಂದ್ ಸ್ವಲ್ಪ. ಇವ್ರ ಏನಾರ ಮಾಡ್ಕೊಂತ ಹೋಲಿ, ಹೊಯ್ಕೊಂತ ಹೋಲಿ, ನಮ್ದ ಆರ್ ಸಿ ಬಿ ಮಾತ್ರ ಕಪ್ ಗೆಲ್ಲಿ. ಈ ಸಲ ಕಪ್ ನಮ್ದ. ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ.